ಆಗ್ಬಿಡ್ತಾರೆ. ಅಂದರೆ ನನಗೇನೋ ಶಕ್ತಿ ಇದೆ ಅನ್ನೋ ಒಂದು ಭ್ರಮೆ ಬಂದ್ಬಿಡುತ್ತೆ. ಆಮೇಲೆ ಭಕ್ತಿ ಜಾಸ್ತಿ, ಪೂಜೆ ಜಾಸ್ತಿ ಮಾಡ್ತಾರೆ. ಈ ಥರ ಲಕ್ಷಣಗಳಿದ್ರೆ ಒಂದು ವಾರ ಇದ್ದರೆ ಸಾಕು. ಕೆಲವ್ರಿಗೆ ಇದು ಪದೇ ಪದೇ ಬರೋ ಅಂಥ ಕಾಯಿಲೆ ಸರ್ ಇದು.
ಹಾಂ ಹಾಂ ಹಾಂ
ಸೈಕ್ಲಿಕ್ ಅಂತೀವಿ. ಒಂದು ವರ್ಷದಲ್ಲಿ ಕೆಲವ್ರಿಗೆ ಒಂದು ಸತಿ ಎರಡು ಸತಿ ಬರುತ್ತೆ, ಕೆಲವು ಒಂದು ವರ್ಷ ಬಂದು ಮತ್ತೆ ಒಂದು 2-3 ವರ್ಷಕ್ಕೆ ಬರುತ್ತೆ. ಈ ಥರ ಸರ್ ಇದು. ಎರಡು ಸತಿ ಮೇನಿಯಾ ಬಂದರೆ ನಾವು ಬೈಪೋಲಾರ್ ಕಾಯಿಲೆ ಅಂತ ಕರಿತೀವಿ.
ಒಂದು ಸ್ಟೆಪ್ ಮೇಲೆ ಹೋಗುತ್ತೆ.
ಒಂದು ಸತಿ ಬಂದರೆ ಬರೀ ಮೇನಿಯಾ.
ಹ್ಞೂ
ಮೇನಿಯಾ ಈಗ ಬಂತು, ಚೆನ್ನಾಗಿ ಆಗ್ಬಿಟ್ರು, ಚಿಕಿತ್ಸೆ ತಗೊಂಡು ಸ್ವಲ್ಪ ದಿನ ಚೆನ್ನಾಗಿರ್ತಾರೆ.
ಹ್ಞೂ
ಚೆನ್ನಾಗಾದಾಗ ನಮ್ಮ ನಿಮ್ಮಂಗೆ ನಾರ್ಮಲ್ ಸರ್ ಇವರು. ಆ ಕಾಯಿಲೆ ಬಂದಾಗಷ್ಟೇ ಇವರು ಮಾನಸಿಕ ಅಸ್ವಸ್ಥರು.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಏನಾದ್ರು ಬಂದಾಗ ಎರಡು ಸೇರಿ ಬೈಪೋಲಾರ್ ಕಾಯಿಲೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇಷ್ಟು ಸಾರಾಂಶ ಸರ್ ಇದ್ರದ್ದು.
ಇಷ್ಟು ಸಾರಾಂಶ ಹೇಳಿದ್ರಿ, ಸಮಸ್ಯೆ ಹೇಳಿದ್ರಿ, ಲಕ್ಷಣಗಳು ಹೇಳಿದ್ರಿ, ಪರಿಹಾರ ಇಲ್ವಾ ಸರ್?
ಹಾಂ ಹಾಂ ಸರ್ ಖಂಡಿತ. ಈಗ ನಾವು ನಮ್ಮ ಟಿವಿಗೆ, ಫ್ರಿಡ್ಜ್ಗೆ ಎಲ್ಲ ಒಂದು ಸ್ಟೆಬ್ಲೈಸರ್ ಅಂತ ಇಡ್ತೀವಲ್ವ ಸರ್, ವೋಲ್ಟೇಜ್ ಸ್ಟೆಬ್ಲೈಸರ್ ಅಂತ ಇಡ್ತೀವಿ.
ಎಸ್.
ಅದೇ ಥರ ಈ ನಮ್ಮಲ್ಲೂ ಮೂಡ್ ಸ್ಟೆಬ್ಲೈಸರ್ ಅಂತ ಇದ್ದಾರೆ. ಈ ಬೈಪೋಲಾರ್ ಕಾಯಿಲೆಯಲ್ಲಿ ಪರ್ಟಿಕ್ಯುಲರ್ಲಿ ಖಿನ್ನತೆಗೂ ಒಳಗಾಗ್ತಾರೆ, ತುಂಬ ಹೈಪರು ಆಗ್ಬಿಡ್ತಾರೆ. ಹೈಪರ್ ಆದರೆ ಮೇನಿಯಾ ಅಂತ ಕರಿತೀವಿ. ಅದೊಂದು ವೋಲ್ಟೇಜ್ ಸ್ಟೆಬಿಲೈಸರ್ ಅಂತ ಹಲವಾರು ಮಾತ್ರೆಗಳಿದ್ದಾವೆ ಸರ್. ಅವನ್ನ ಕೊಟ್ಟರೆ ಅವ್ರು ತುಂಬ ಎಕ್ಸೈಟ್ಮೆಂಟು ಆಗಲ್ಲ, ಖಿನ್ನತೆಗೂ ಹೋಗಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲಿ ಈಗ ವೋಲ್ಟೇಜ್ ಸ್ಟೆಬಿಲೈಸರ್ ನಾವು ಹೆಂಗೆ ಇಟ್ಟು ಕರೆಂಟ್ನ ಮ್ಯಾನೇಜ್ ಮಾಡ್ತೀವಿ, ಅದೇ ಥರ ಈ ಮಾತ್ರೆ ಕೊಟ್ಟರೆ ಒಂದೇ ಖುಷಿನೂ ಆಗ್ದಂಗೆ ಖಿನ್ನತೆಗೂ ಹೋಗ್ದಂಗೆ ಹಂಗೆ ಮ್ಯಾನೇಜ್ ಆಗುತ್ತೆ ಸರ್.
ನೀವೇನೋ ಭಾಳ ಸುಲಭವಾಗಿ ಹೇಳಿದ್ರಿ ಸರ್. ನಾನು ದೇವರು, ನನ್ನ ಮೈ ಮೇಲೆ ದೇವರು ಬಂದಿದೆ, ನಾನು ಹೇಳ್ದಂಗೆ ಕೇಳಬೇಕು, ಬೆಳಗಿನ ಸಾಯಂಕಾಲದಾಗ ದೇವರಾಗಿ ಕುಣಿತಾ ಕುಣಿತಾ ಇದ್ದಾಗೆ ನಾನೇ ಎಲ್ಲರಿಗೂ ಹೇಳಂಗಾಗಿದ್ದೀನಿ. ನಾನು ಈ ಡಾಕ್ಟರ್ ತಗೋಬೇಕಾ, ನಾನು ಟ್ಯಾಬ್ಲೆಟ್ಸ್ ತಗೋಬೇಕಾ,
ಹಾಂ,
ಆ ಭಾವನೆ ಜನಗಳಲ್ಲಿ ಇರುತ್ತೆ.
ಹೌದು ಸರ್. ಈಗ ಮೇನಿಯಾ ಅಂತ ಹೇಳಿದೆ, ಕೆಲವ್ರಿಗೆ ಅಡ್ಮಿಷನ್ನೇ ಮಾಡಬೇಕು ಸರ್.
ಹಾಂ
ಯಾಕೆಂದ್ರೆ ತುಂಬ ಇರಿಟಬಲ್ ಮೇನಿಯಾ ಅಂತ ಕರಿತೀವಿ. ಅವರು ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ಅವ್ರು ಎಷ್ಟು ಜನ ಬಂದರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ
ಇವನ್ ಮರ್ಡ್ರು ಮಾಡೋಕ್ಕೂ ಅಷ್ಟು ಎನರ್ಜಿ ಇರುತ್ತೆ ಅವರಿಗೆ.
ಹ್ಞೂ ಹ್ಞೂ
ಇವನ್ ಅವ್ರು ಬೇಕು ನಂದಿ ಬೆಟ್ಟದಿಂದ ಬಿದ್ದುಬಿಡ್ತಾರೆ, ನನಗೇನೂ ಆಗಲ್ಲ ಅನ್ನೋ ಒಂದು ಧೈರ್ಯದಲ್ಲಿ ಅಂಥವ್ರನ್ನ ನಾವು ಅಡ್ಮಿಟ್ ಮಾಡಲೇಬೇಕು.
ಸರ್, ಒಂದು ಸೆಕೆಂಡ್ ನಾನು ಹೋಲ್ಡ್ ಮಾಡ್ತೀನಿ.
ಹಾಂ ಸರ್.
ಮರ್ಡ್ರು ಮಾಡೋಕ್ಕವ್ರು ಎಸ್ತರಲ್ಲ ಅಂತ ಇದೇ ರೀತಿ ಅವನು ಆ ಮೇನಿಯಾಗಿ ತುತ್ತಾಗಿ ಮರ್ಡ್ರು ಮಾಡಿಬಿಡ್ತಾರೆ, ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ.
ಹಾಂ ಸರ್.
ಈ ಸಬ್ಜೆಕ್ಟು ಪೊಲೀಸ್ ಸ್ಟೇಷನ್ಗೆ ಹೋದರೆ, ಕಾನೂನು ಹೋದಾಗ ಅವ್ರಿಗೆ ಈ ಮೇನಿಯಾ ಇದೆ, ಇವನಿಗೆ ಈ ಥರದ ಕಾಯಿಲೆ ಇದೆ ಹಿಂಗೆ ಅಂತ ಹೇಳಿ ಪೊಲೀಸ್ನವ್ರಿಗೆ ಅರ್ಥ ಆಗಿರಲ್ಲ.
ಹಾಂ ಹಾಂ
ಕಾನೂನು ಪೊಲೀಸ್ನವರೇ ಅರ್ಥ ಮಾಡಿಸ್ಬೇಕು ಅಥವಾ ಕಾನೂನು ಅರ್ಥ ಅಂಥ ಸಿಚುಯೇಷನಲ್ಲಿ ಹೇಗೆ ಈ ವರ್ಕೌಟ್ ಮಾಡೋದು ಸರ್?
ಸರ್, ಈ ಥರ ಕೇಸಸಲ್ಲಿ ಏನಾಗುತ್ತೆ, ಅಥವಾ ಯಾರೋ ಒಬ್ಬ ಮಾನಸಿಕ ಅಸ್ವಸ್ಥ ಇದ್ದಾನೆ ಅಂದರೆ, ಈಗ ನಮ್ಮ ಊರಲ್ಲೇ ಅಥವಾ ನಮ್ಮ ಇಲ್ಲೇ ಎಲ್ಲೋ ಓಡಾಡ್ತಿರ್ತಾರೆ ಅಂತ ಇಟ್ಕೊಳ್ಳಿ ಸರ್.
ಹ್ಞೂ
ಇವ್ರಿಗೊಂದು ಪ್ರೊಸೀಜರ್ ಇದೆ.
ಹ್ಞೂ
ಈಗ ಮೆಂಟಲ್ ಹೆಲ್ತ್ ಕೇರ್ ಬಿಲ್ ಅಂತ ಒಂದು ಪಾಸ್ ಆಗಿದೆ ಸರ್.
ಹ್ಞೂ
ಅದರಲ್ಲಿ ಏನಂದರೆ ಪೊಲೀಸರಿಗೆ ಜವಾಬ್ದಾರಿ ವಹಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ಯಾರಾದರೂ ಲೋಕಲ್ ಅಲ್ಲಿರೋರು ಕಂಪ್ಲೇಂಟನ್ನು ಕೊಡಬೇಕಾಗುತ್ತೆ.
ಹ್ಞೂ
ಅವ್ರ ಕಂಪ್ಲೇಂಟನ್ನು ತಗೊಂಡು ಪೊಲೀಸವರು ಹತ್ತಿರದ ಹಾಸ್ಪಿಟ್ಲಿಗೆ, ಮಾನಸಿಕ ವೈದ್ಯರು ಎಲ್ಲಿರ್ತಾರೆ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ
ಅಲ್ಲಿ ಫಸ್ಟು ಬೇಸಿಕ್ ಟೆಸ್ಟನ್ನು ಮಾಡ್ತಾರೆ. BP, sugar ಇದೆಯಾ, ಬೇರೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅದು ರೂಲ್ ಔಟ್ ಮಾಡಿ ಮನೋವೈದ್ಯರಿಗೆ ಅಸೆಸ್ಮೆಂಟನ್ನು ಮಾಡ್ತಾರೆ.
ಹ್ಞೂ
ಅಸೆಸ್ಮೆಂಟನ್ನು ಮಾಡಿ ಒಂದು ಸರ್ಟಿಫೈಯನ್ನು ಮಾಡ್ತಾರೆ, ಇವರಿಗೆ ಅಡ್ಮಿಷನ್ ಬೇಕಾಗಿದೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಪೊಲೀಸವರು ಅದನ್ನು ತೊಗೊಂಡೋಗಿ magistrate, taluk magistrate, district magistrate ಹತ್ರ ಒಪ್ಪಿಸಿದಾಗ ಅವರು ಒಂದು ರಿಸೆಪ್ಷನ್ ಆರ್ಡರ್ ಅಂತ ಕೊಡ್ತಾರೆ.
ಹ್ಞೂ
ಅದನ್ನು ತಗೊಂಡೋದ್ರೆ ನಿಮ್ಯಾನ್ಸಲ್ಲಿ ಡೈರೆಕ್ಟಾಗಿ ಅಡ್ಮಿಟ್ ಮಾಡ್ಕೋತಾರೆ.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಯಾರೂ ನಿಲ್ಲ ಅವಶ್ಯಕತೆ ಇಲ್ಲ.
ಹ್ಞೂ
ಆ ರಿಸೆಪ್ಷನ್ ಆರ್ಡ್ರ್ ಇಲ್ಲ ಅಂದರೆ ಯಾರೋ ನಿಲ್ಬೇಕಾಗ್ತದೆ.
ಹ್ಞೂ
ಅದನ್ನು ತಗೊಂಡೋದ್ರೆ ಅವರು ನಿರಾಕರಣೆ ಮಾಡೋಂಗೇ ಇಲ್ಲ, ಖಂಡಿತವಾಗ್ಲೂ ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೇಬೇಕು ಸರ್.
ಓಕೆ,
ಅದಾದಮೇಲೆ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಅವರು ಆಮೇಲೆ ಅಲ್ಲಿಂದ
ರೆಫರ್ ಮಾಡ್ತಾರೆ. ಓಕೆ, this is procedure ಆಯಿತು ಸರ್.
ಹಾಂ ಹೌದು ಸರ್, ಹೌದು, ಇದು ಮಾಹಿತಿನೇ ಗೊತ್ತಿರಲ್ಲ ಸರ್.
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಹೇಗೆ ಮಾಡಬೇಕು, ಮಾಹಿತಿ ಗೊತ್ತಿರಲ್ಲ ಸರ್. ಇದಕ್ಕೆ ಟ್ಯಾಬ್ಲೆಟ್ಸು ಹೇಳ್ಬೋದಾ ಹೇಳ್ಬಾರ್ದಾ, ಅಥವಾ ಅವ್ರಿಗೆ ಈ ರೀತಿ ಲಕ್ಷಣಗಳು ಬಂದಾಗ ಮನೋವೈದ್ಯರ ಹತ್ರ ಬಂದರೆ ನನ್ನ ಮಾನಸಿಕ ಕಾಯಿಲೆನ ಅದು ಒಳಗಡೆ ಬಂದ್ಬಿಟ್ಟಿದೆ, ನಮಗೆ ಜೀನ್ ಒಳಗಡೆ ಬಂದೈತೆ ಅಂತ ಅನ್ಕೋತೀವಿ. ಹೇಗೆ ಈ ಗೊತ್ತಿಲ್ಲದ ರೀತಿಯಲ್ಲಿ ಆ ಸಮಸ್ಯೆಯನ್ನ ಸಮಸ್ಯೆಯಾಗಿ ನೋಡಿದ್ರೆ ಗೊತ್ತಿಲ್ಲದ ರೀತಿಯಲ್ಲಿ ಹೇಗೆ ಪರಿಹಾರ ಮಾಡ್ಕೊಳ್ಳೋದು?
ಸರ್, ಇದು ಮೊದಲಿಗೆ ಮನೆಯವ್ರಿಗೆ ನಾವು ಅರಿವನ್ನು ಮೂಡಿಸ್ಬೇಕಾಗತ್ತೆ.
ವೆರಿ ಗುಡ್.
ಇಲ್ಲಾಂದ್ರೆ ಅವರು ದೇವಸ್ಥಾನಗಳನ್ನೇ ಸುತ್ತಕೊಂಡು ಜ್ಯೋತಿಷರನ್ನೇ ಕೇಳಿಕೊಂಡು ಕಾಲಹರಣ ಮಾಡ್ತಾರೆ. ಅಷ್ಟರಲ್ಲಿ ಕೆಲವರು ಇರೋಬರ ಆಸ್ತಿ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ, ಅಕೌಂಟಲ್ಲಿ ಎಷ್ಟು ದುಡ್ಡಿರುತ್ತೆ ಕಳ್ಕೊಂಡ್ಬಿಡ್ತಾರೆ, ಎಲ್ಲ ದಾನ ಧರ್ಮ ಮಾಡೋದು ಅಥವಾ ಎಲ್ಲ ಹೋಗ್ಬಿಡ್ತಾರೆ, ಬರೋದೇ ಇಲ್ಲ.
ಮಾಡಿಕೊಂಡು
ಮಿಸ್ಸಿಂಗ್ ಕಂಪ್ಲೇಂಟ್ಸು ಕೆಲವೊಂದು ಸತಿ ಫೈಲ್ ಆಗುತ್ತೆ. ಅದ್ರ ಬದಲು ಇದನ್ನು ಅರಿವನ್ನು ಮೂಡಿಸಿ ಹತ್ತಿರದ ಮನೋವೈದ್ಯರಿಗೆ ತೋರಿಸಿದ್ರೆ, ಮಾತ್ರೆ ತಗೊಂಡ್ರೆ ಸರ್ ನಾವು ಎಷ್ಟೊಂದು ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಞೂ
ಇದರಿಂದ ಆಗಕ್ಕಂತ ಆಮೇಲೆ ಕುಡಿಯೋದು ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಡ್ರಗ್ಸ್ ಸೇವನೆ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಅದನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೋದು.
ಓಕೆ. ಹಾಂ ಹ್ಞೂ
ಬೇಗ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಒಂದು 2ರಿಂದ 3 ವಾರ ಸಾಕು ಸರ್, ಅದು ತುಂಬ ಹೈಪರ್ ಇರೋದು ಹಂಗೆ ನಾರ್ಮಲ್ ಆಗ್ಬಿಡ್ತಾರೆ.
ಹ್ಞೂ
ಆಮೇಲೆ ನಾನು ಹಂಗೆ ಮಾಡ್ತಿದ್ನ ಅಂತ ಅವರೇ ಕೇಳ್ತಾರೆ ಚೆನ್ನಾಗಾದ್ಮೇಲೆ.
ಹ್ಞೂ
ಇದು ನಮಗೆ ಆ್ಯಸ್ ಎ ಸೈಕ್ಯಾಟ್ರಿಸ್ಟ್ ನಮಗೆ ಈ ಥರದವ್ರು ಬಂದರೆ ನಮ್ಗೆ ಗೊತ್ತು, ಈ ನಿರ್ದಿಷ್ಟವಾಗಿ ಇಷ್ಟೇ ದಿನಕ್ಕೆ ಚೆನ್ನಾಗಿ ಆಗ್ತಾರೆ ಅಂತ ಹೇಳ್ಬೋದು.
ಎಸ್, ನೀವು ನಗ್ನಗ್ತಲೇ ಹೇಳ್ಬಿಡ್ತೀರಿ.
ಹೇಳ್ಬಿಡ್ಬೋದು.
ಕೆಲವರು ಬಂದು ಏನ್ ಸುಲಭವಾಗಿ ಹೇಳ್ತಾರೆ, ಏನ್ ಅಯ್ಯೋ ಇಷ್ಟು ದೇವ್ರ ದಿವಸ ಬಂದಿದ್ದೀನಿ, ಇಷ್ಟು ಮಂತ್ರವಾದಿಗಳು, ಇಷ್ಟು ಜ್ಯೋತಿಷಿಗಳ ಹತ್ರ ಹೋಗ್ತೀನಿ, ಕಾಣ್ಬಾರ್ದ ಹತ್ರ ಕಂಡಿದ್ದೀನಿ, ಈ ಅಪ್ಪ ನೋಡಿ ನನ್ನ ಹತ್ರ ಒಂದ್ ವಾರದಲ್ಲಿ ವಾಸಿ ಆಗತ್ತೆ ಅಂತಾರೆ. ಹೇಗೆ ಸರ್ ಅವ್ರಿಗೆ?
ಹೌದು ಸರ್, ಅಷ್ಟು ಒಳ್ಳೊಳ್ಳೆ ಮಾತ್ರೆಗಳು ಬಂದಿದ್ದಾವೆ ಸರ್ ಇವಾಗ.
ಎಸ್
ಆ ಮಾತ್ರೆಗಳು ಕೊಟ್ಟರೆ ತುಂಬ ಚೆನ್ನಾಗಾಗ್ತಾರೆ.
ಎಸ್ ಸ್ನೇಹಿತರೆ, ಮೇನಿ ಅನ್ನೋದು ಒಂದು ಮನೋಕಾಯಿಲೆ. ನಮ್ಮ ಲಕ್ಷಣಗಳಿಂದಲೋ, ನಮ್ಮ ವ್ಯವಸ್ಥೆಯಿಂದಲೋ, ಈ ಸುತ್ತಮುತ್ತ ಪರಿಸರದಿಂದಲೋ ಅಥವಾ ಜೀನಿಂದಲೋ ಬಂದಿದೆ.
ಆದರೆ ಅದು ಕ್ಯೂರ್ ಆಗುವಂಥ ಕಾಯಿಲೆ. ಯಾವಾಗ? ಮೊದಲನೇ ಸ್ಟೇಜಲ್ಲಿ, ಎರಡನೇ ಸ್ಟೇಜಲ್ಲಿ ಹಿಂಗೆ ನೋಡಿಕೊಂಡಾಗ. ದಯವಿಟ್ಟು ಬನ್ನಿ. ಅದಕ್ಕೆ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ದೇಹ, ಮನಸ್ಸು, ಹಣ ಎಲ್ಲ ವ್ಯಯ ಆದಮೇಲೆ ಇಲ್ಲಿಗೆ ಬಂದಾಗ ಏನು ಮಾಡೋಕ್ಕಾಗಲ್ಲ, ಕಾಲ ಮಿಂಚೋಗಿರುತ್ತೆ. ಆದರೂ ಈ ಥರದ ಲಕ್ಷಣಗಳು ನಿಮಗೆ ಕಂಡ ತಕ್ಷಣ ನಿಮಗಾಗಿ ನಾವು ಕಾಯ್ತಾ ಇರ್ತೀವಿ. ನಮ್ಮ ತಕ್ಕೆ ಬರಬೇಕು ಅಂತ ಇಲ್ಲ. ಮನೋವೈದ್ಯರ ಹತ್ರ ಹೋಗಿ ಸೂಕ್ತ ಸಲಹೆ ಸಹಕಾರ ತಗೊಳ್ಳಿ, ಚಿಕಿತ್ಸೆ ತಗೊಳ್ಳಿ. ಸಮಾಜದಲ್ಲಿ ನೀವು ಒಬ್ಬ ಗಣ್ಯ ವ್ಯಕ್ತಿಯಾಗಿ ಬಾಳಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.